ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಹತ್ತನೆಯ ತರಗತಿಯ ವಿದ್ಯುತ್ ಶಕ್ತಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಮುಂದಿನ ಒಂದು ಕಾನ್ಸೆಪ್ಟ್ ಆದ ರೋಧಕಗಳ ವ್ಯವಸ್ಥೆಯ ರೋಧ ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವೀಗ ಡಿಸ್ಕಸ್ ಮಾಡೋಣ. ಈ ಒಂದು ಚಾಪ್ಟ್ರಲ್ಲಿ ಇದು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಆಗಿದೆ. ಯಾಕಪ್ಪ ಅಂದರೆ ರೋಧಕಗಳ ವ್ಯವಸ್ಥೆಯ ರೋಧ ಅಂದರೆ ರೋಧಕಗಳನ್ನು ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಜೋಡಿಸಿದಾಗ ಉಂಟಾಗುವಂಥ ರೋಧ ಯಾವ ರೀತಿಯಾಗಿ ಇರುತ್ತೆ, ಇದರ ಮೇಲೆ ಇದು ರೋಧಕಗಳ ವ್ಯವಸ್ಥೆಯ ರೋಧ ಅಂತಾಯಿತು. ರೋಧಕಗಳನ್ನು ಬೇರೆ ಬೇರೆ ಒಂದು ಜೋಡಣೆಯಲ್ಲಿ ಜೋಡಿಸಿದಾಗ, ರೋಧಕಗಳನ್ನು ಜೋಡಿಸಿದಾಗ, ಒಟ್ಟಿಗೆ ಜೋಡಿಸಿದಾಗ, ಬೇರೆ ಬೇರೆಯಾಗಿ ಜೋಡಿಸಿದಾಗ ಅಥವಾ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಮತ್ತು ಈ ಒಂದು ಸಮಾನಾಂತರವಾಗಿ ಜೋಡಿಸಿದಾಗ ಈ ಒಂದು ರೋಧಕಗಳ ವ್ಯವಸ್ಥೆಯಲ್ಲಿ ರೋಧ ಯಾವ ರೀತಿಯಾಗಿ ಇರುತ್ತೆ ಎನ್ನುವಂಥದ್ದನ್ನು ನಾವು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ರೋಧಕಗಳ ವ್ಯವಸ್ಥೆಯಲ್ಲಿನ ರೋಧ ಈ ಒಂದು ಕಾನ್ಸೆಪ್ಟಲ್ಲಿ ಎರಡು ಟಾಪಿಕ್ಸ್, ಎರಡು ಸಬ್ ಟಾಪಿಕ್ಗಳು ಬರ್ತವೆ. ಒಂದು ಏನಪ್ಪ ಅಂದರೆ ಸರಣಿ ಕ್ರಮದಲ್ಲಿ ಜೋಡಿಸಿದ ರೋಧಗಳು. ಮೊದಲೇದೇನೆಂದರೆ ಸರಣಿ ಕ್ರಮದಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸಿದ ರೋಧಗಳು ಅಂದರೆ ರೋಧಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿ ಉಂಟಾದಾಗ, ಈ ಒಂದು ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಯಾವ ರೀತಿಯಾಗಿ ರೋಧ ಉಂಟಾಗುತ್ತದೆ, ಇದಕ್ಕೆ ಸಂಬಂಧಿಸಿದ ಒಂದು ವಿದ್ಯುತ್ ಮಂಡಲ ಮತ್ತು ಒಂದು ಡೆರಿವೇಷನು, ಇದಕ್ಕೆ ಸಂಬಂಧಿಸಿದ ಎಕ್ಸಾಂಪಲ್ ನ್ಯೂಮೆರಿಕಲ್ ಪ್ರಾಬ್ಲಮ್ಸ್ಗಳು ಈ ಒಂದು ಕಾನ್ಸೆಪ್ಟ್ ಕಾನ್ಸೆಪ್ಟ್ ಮೇಲೆ ತುಂಬಾ ಪ್ರಶ್ನೆಗಳನ್ನು ಕೇಳಿದ್ದಾರೆ. ರೋಧಕಗಳ ವ್ಯಾಲ್ಯೂಗಳನ್ನು ಕೊಟ್ಟು ಕರೆಂಟನ್ನು ಕಂಡುಹಿಡಿಯುವಂಥದ್ದು ಅಥವಾ ಕರೆಂಟನ್ನು ಕೊಟ್ಟು ರೋಧಕ ರೋಧಗಳನ್ನು ಕಂಡುಹಿಡಿಯುವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂಥ ಪ್ರಾಬ್ಲಮ್ಸ್ಗಳು ಮತ್ತು ಎಕ್ಸಸೈಸ್ನಲ್ಲಿ ಕೊಟ್ಟಿರುವಂಥ ಪ್ರಾಬ್ಲಮ್ಸ್ಗಳು ಯಾವುದೇ ಆಗಿರ್ಬೋದು, ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಡೆರಿವೇಷನ್ ಅರ್ಥ ಆದರೆ ಮಾತ್ರ ನಾವು ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ಬೋದು ಮತ್ತು ಇಲ್ಲಿ ಸೂತ್ರವು ಕೂಡ ಫಾರ್ಮೇಷನ್ ಆಗುವಂಥದ್ದು. ಆದ್ದರಿಂದ ಈ ಒಂದು ಈ ಒಂದು ವಿದ್ಯುತ್ ಮಂಡಲ ಯಾವ ರೀತಿಯಾಗಿರುತ್ತೆ, ಸರಣಿ ಕ್ರಮದಲ್ಲಿ ರೋಧಕಗಳು ಯಾವ ರೀತಿಯಾಗಿ ಜೋಡಿಸುತ್ತಾರೆ ಎಂಬುದನ್ನು ನಾವೀಗ ನೋಡೋಣ. ಸರಣಿ ಕ್ರಮದಲ್ಲಿ ಜೋಡಿಸಿರುವಂಥ ವಿದ್ಯುತ್ ಮಂಡಲ ಈ ರೀತಿಯಾಗಿದೆ. ಇವುಗಳಿಗೆ ಶುಷ್ಕ ಕೋಶ ಅಂತ ಕರಿತೀವಿ. ಇದಕ್ಕೆ ನಾವು ಪ್ಲಗ್ ಕೀ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ನಾವು ಇಂಡಿಕೇಟ್ ಮಾಡ್ತೀವಿ. ಆಕಾರಗಳು ಮತ್ತು ಚಿಹ್ನೆಗಳನ್ನು ನಾ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ವಿದ್ಯುತ್ ಮಂಡಲದಲ್ಲಿ ಬರುವಂಥ ಆಕಾರಗಳು ಮತ್ತು ಚಿಹ್ನೆಗಳನ್ನು ಯಾವ ರೀತಿಯಾಗಿ ಗುರುತಿಸ್ತಾರೆ. ಇದು ಅಮೀಟರು, ಇದು ವೋಲ್ಟ್ ಮೀಟರು. ಇದಕ್ಕೆ ತಂತುಗಳ ಕೀಲು ಅಂತ ಹೇಳಿ ಕರೀತಾರೆ. ಅಂದರೆ ಒಂದು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವೈರ್ಸ್ಗಳು ಒಂದೇ ಕಡೆಗೆ ಜಾಯಿಂಟ್ ಆಗಿದ್ದಾಗ ಅದಕ್ಕೆ ಕೀಲು ಅಂತ ಹೇಳಿ ಕರೀತಾರೆ. ತಂತಿಯ ಕೀಲು, ಎಕ್ಸ್ ಮತ್ತು ವೈಗಳು ಕೀಲು. ಇವುಗಳು ಏನಪ್ಪ ಅಂದರೆ resistance R one, R two ಮತ್ತು ಆರ್ ತ್ರೀ, ಇವು ರೆಸಿಸ್ಟೆನ್ಸ್ಗಳು. ಈ ಒಂದು ವಿದ್ಯುತ್ ಕೋಶದಿಂದ ಕರೆಂಟ್ ಏನಾಗ್ತಿದೆ ಅಂದರೆ ಈ ರೀತಿಯಾಗಿ ಪಾಸ್ ಆಗ್ತಾ ಇದೆ. ಸೊ ಈ ರೀತಿಯಾಗಿ ಒಂದು ಸರಣಿ ಕ್ರಮದಲ್ಲಿ ಈ ರೀತಿಯಾಗಿ ರೋಧಕಗಳನ್ನು ಜೋಡಿಸಿರ್ತಾರೆ. ಹಾಗಾದರೆ ಈ ಒಂದು ಸರಣಿ ಕ್ರಮದಲ್ಲಿ ಜೋಡಿಸಿದ ರೋಧಕಗಳಲ್ಲಿ ಏನೇನು ನಾವು ಇಲ್ಲಿ ಗಮನಿಸಬೇಕಾಗಿದೆ ಅಂತಂದಾಗ, ಪ್ರತಿಯೊಂದು ರೋಧಕದಲ್ಲೂ ಕರೆಂಟ್ ಏನಾಗ್ತಿದೆ, ಒಂದೇ ಸಪ್ಲೈ ಆಗ್ತಾ ಇದೆ. ಆರ್ ಒನ್ಗೂ ಕೂಡ ಐ ಕರೆಂಟೇ ಬರ್ತಾ ಇದೆ, ಆರ್ ಟೂಗೂ ಕೂಡ ಐ ಕರೆಂಟೇ ಬರ್ತಾ ಇದೆ, ಆರ್ ತ್ರೀಗೂ ಕೂಡ I current ಬರ್ತಾ ಇದೆ. ಸೊ ಇಲ್ಲಿ ವಿಭವಾಂತರ ಏನಾಗಿರುತ್ತೆಪ್ಪ ಅಂದರೆ ಒಂದೇ ಆಗಿರುತ್ತೆ. ಅಂದರೆ ವಿಭವಾಂತರ V U V one V two V ತ್ರೀಗೆ ಏನಾಗಿರುತ್ತೆ ಅಂದರೆ ಸಮನಾಗಿರುತ್ತೆ. ಅಂದರೆ ಈ ಒಂದು ಕರೆಂಟ್ ಇಲ್ಲಿ ಆರ್ ಒನ್ಗೆ ಬಂದಾಗ ಇದು ಆರ್ ಒನ್ ವಿ ಒನ್ ಅಂತ ಆಗುತ್ತೆ. ಕರೆಂಟ್ ಆರ್ ಟುಗೆ ಬಂದಾಗ ಇದು ವಿ ಟು ಆಗಿರುತ್ತೆ. ಅದೇ ರೀತಿಯಾಗಿ ಕರೆಂಟ್ ಆರ್ ತ್ರೀಯಲ್ಲಿ ಬಂದಾಗ ಇದು ವಿ ತ್ರೀ ಆಗಿರುತ್ತೆ. ಈ V one, V two, V three ಎಲ್ಲವೂ ಕೂಡ ಏನಾಗಿರುತ್ತೆ, ಈ ಒಂದು ವಿದ್ಯುತ್ ಮಂಡಲದಲ್ಲಿ ಹರಿಯುವಂಥ ವಿದ್ಯುತ್ ಪ್ರವಾಹದ ವಿಭವಾಂತರ ವಿಗೆ ಏನಾಗಿರುತ್ತೆ, ಸಮನಾಗಿರುತ್ತೆ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಈ ಒಂದು ಸರಣಿ ರೋಧಕಗಳ ಸಂಯೋಜನೆಯಲ್ಲಿ ವಿಭವಾಂತರ ವೈಯಕ್ತಿಕ ರೋಧಕಗಳು ವಿಭವಾಂತರಕ್ಕೆ ಮೊತ್ತಕ್ಕೆ ಸಮನಾಗಿರುತ್ತದೆ ಎನ್ನುವಂಥದ್ದು ಗೊತ್ತಿರಬೇಕು. ಏನಪ್ಪ ಅಂದರೆ ಸರಣಿ ರೋಧಕಗಳ ಸರಣಿ ಸಂಯೋಜನೆಯು ವಿಭಾಂತ ವಿಭವಾಂತರ ವೈಯಕ್ತಿಕ ರೋಧಕಗಳ ವಿಭವಾಂತರಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ ಅದನ್ನು ನಾವು ಈ ರೀತಿಯಾಗಿ ಬರೀಬೇಕು. ಮೊದಲನೇದಾಗಿ ಸರಣಿಗಳಲ್ಲಿ ಸರಣಿಗಳಲ್ಲಿ ರೋಧಕಗಳ ಸರಣಿ, ಇದನ್ನು ಕಂಪ್ಲೀಟಾಗಿ ಬರ್ಕೊಳ್ಳಿ. ಇದನ್ನು ನಾನು ಬಾಯಲ್ಲಿ ಹೇಳ್ತೀನಿ, ನಿಮಗೆ ಬೇಕಿದ್ದರೆ ನೋಟ್ಸನ್ನು ನಮ್ಮ ವಾಟ್ಸಪ್ ಚಾನಲ್ ಅಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ವಾಟ್ಸಪ್ ಚಾನಲ್ನ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನೀವು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಪಿ ಡಿ ಎಫ್ ನೋಟ್ಸನ್ನು ನಮ್ಮ ವಾಟ್ಸಪ್ ಚಾನಲ್ನಲ್ಲಿ ನೀವು ವೀಕ್ಷಣೆಯನ್ನು ಮಾಡ್ಬೋದು. ಸೊ ಇವಾಗ ನಾವು ಈ ಒಂದು ಡೆರಿವೇಷನನ್ನು ಸಾಲ್ವ್ ಮಾಡ್ತಾ ನೋಡೋಣ. ಏನಪ್ಪ ಅಂದರೆ ಸರಣಿಯಲ್ಲಿನ ರೋಧಕಗಳ ಸರಣಿ ಸಂಯೋಜನೆಯು ವಿಭವಾಂತರವು ವೈಯಕ್ತಿಕ ರೋಧಕಗಳ ವಿಭವಾಂತರಕ್ಕೆ ಸ ಮೊತ್ತಕ್ಕೆ ಸಮನಾಗಿರುತ್ತೆ. ಅಂದರೆ V is equal to V one V two plus V three ಆಗಿರುತ್ತೆ. ಇದನ್ನು ಸಮೀಕರಣ ಒಂದು ಅಂತ ಹೇಳಿ ಅಂದ್ಕೊಳ್ಳೋಣ. ನಂತರ ಏನಾಗುತ್ತೆ ಅಂದರೆ ಈ ಒಂದು ವಿದ್ಯುತ್ ಮಂಡಲದಲ್ಲಿ ಕರೆಂಟ್ ವಿದ್ಯುತ್ ಪ್ರವಾಹ ಏನಾಗಿದೆ ಅದು ಐ ಆಗಿರುತ್ತೆ. ಪ್ರತಿಯೊಂದು ರೋಧಕಗಳ ಮೂಲಕ ವಿದ್ಯುತ್ ಪ್ರವಾಹ ಕೂಡ ಐ ಆಗಿ ಹೋಗುತ್ತೆ. ಅಂದರೆ ಈ ಕರೆಂಟ್ ಈ ಒಂದು ವಿದ್ಯುತ್ ಕೋಶದ ಮೂಲಕ ಹರಿಯುವುದು ಆರ್ ಒನ್, ಪ್ರತಿಯೊಂದು ರೋಧಕದಲ್ಲಿ ಹೋಗುವಾಗ ಕೂಡ ಕರೆಂಟ್ ಏನಾಗಿರುತ್ತೆ ಐ ಆಗಿರುತ್ತೆ. ಆದ್ದರಿಂದ ಇಲ್ಲಿ ಸರಣಿಯಲ್ಲಿ ಜೋಡಿಸಿದ ಮೂರು ರೋಧಕಗಳು ಸಮಾನ ರೋಧಕ ಆರ್ ಆಗಿ ಬದಲಾಯಿಸಲು ಸಾಧ್ಯ ಇದೆ. ಅದಂದರೆ ಈಗ R one, R two, R three ಮೂರನ್ನು ಕೂಡಿಸಿ ನಾವು ಒಂದೇ ರೋಧವನ್ನು ಬರೋ ಹಾಗೆ ಮಾಡ್ಬೋದು, ಅದು ಸಾಧ್ಯ ಇದೆ. ಓಕೆ, ಹಾಗಾದರೆ ವಿಭವಾಂತರ ವಿ ಮಂಡಲದಲ್ಲಿ ಪ್ರವೇಶಿಸುವಂಥ ವಿದ್ಯುತ್ ಪ್ರವಾಹ ಐ ಹಾಗೆ ಇದೆ. ಹಾಗೆ ಸಂಪೂರ್ಣ ಮಂಡಲಕ್ಕೆ ನಾವು ಓಮ್ನ ನಿಯಮವನ್ನು ಅಪ್ಲೈ ಮಾಡೋಣ. ಮೊದಲನೇದಾಗಿ ಈ ಒಂದು ರೆಸಿಸ್ಟೆನ್ಸ್ ಆರ್ ಒನ್ ರೆಸಿಸ್ಟೆನ್ಸ್ಗೆ ನಾವು ಓಮ್ನ ನಿಯಮವನ್ನು ಅಪ್ಲೈ ಮಾಡಿದಾಗ ಓಮ್ನ ನಿಯಮ ಏನು ಹೇಳುತ್ತೆ? ಒಂದು ವಿದ್ಯುತ್ ಮಂಡಲದಲ್ಲಿ ಸ್ಥಿರವಾದ ತಾಪಮಾನದಲ್ಲಿ ಒಂದು ವಿದ್ಯುತ್ ಮಂಡಲದಲ್ಲಿ ಹರಿಯುವಂತಹ ವಿದ್ಯುತ್ ಪ್ರವಾಹದ ನಡುವಿನ ವಿಭವಾಂತರ ಅಲ್ಲಿ ಹರಿಯುವಂಥ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರುತ್ತೆ. V is directly proportional to I, V is equal to R into I ಎನ್ನುವಂಥದ್ದು ಓಮ್ಸ್ನ ಲಾ ಆಗಿತ್ತು. ಹಾಗಾದರೆ ಈ ಒಂದು ಸರ್ಕ್ಯೂಟ್ಗೆ ನಾವು ಓಮ್ನ ಲಾವನ್ನು ಅಪ್ಲೈ ಮಾಡಿದಾಗ V one is equal to I R one. ಯಾಕಪ್ಪ ಅಂದರೆ ಇಲ್ಲಿ I R ಒನ್ನಲ್ಲಿ ಕೂಡ I current ಏನಾಗಿರುತ್ತೆ ಸೇಮ್ ಆಗಿರುತ್ತೆ. ಈಗ ರೆಸಿಸ್ಟೆನ್ಸ್ ಎರಡನೇ ಇದಕ್ಕೂ ನಾವು ಅಪ್ಲೈ ಮಾಡೋಣ. V two is equal to I into R two. ಅದೇ ರೀತಿಯಾಗಿ V three is equal to I into R three. ಇವುಗಳಿಗೆ ಸಮೀಕರಣಕ್ಕೆ ನಾವು ಎರಡು ಅಂತ ಹೇಳಿ ಕರೆಯೋಣ. ನಂತರ ಇವಾಗ ಏನು ಮಾಡಬೇಕಪ್ಪ ಅಂದರೆ ಸಮೀಕರಣ ಸಮೀಕರಣ ಓಮ್ಸ್ ಲಾ ಏನು ಹೇಳುತ್ತೆ? V is directly proportional to I ಅಂತ ನಮಗೆ ಓಮ್ ಲಾ ಗೊತ್ತಿದೆ. ಈ ಒಂದು ಲಾಗೆ ನಾವು ಈಗ ಏನು ಮಾಡಬೇಕಪ್ಪ ಅಂದರೆ V is equal to R I ಅಂತ ನಮಗೆ ನಿಯಮ ಗೊತ್ತಿದೆ. ಇದು ಓಮ್ ಲಾ. ಇದನ್ನು ಸಮೀಕರಣ ಮೂರು ಅಂತ ಅಂದ್ಕೊಳ್ಳಿ, ಅಥವಾ ಇದಕ್ಕಿಂತ ಮುಂಚೆದಾಗಿ ಬರ್ಕೊಂಡ್ರು ನಡೀತಾ ಇತ್ತು. ಸೊ ಇವಾಗ ಈ ಒಂದು ನಿಯಮದಲ್ಲಿ ಈ ಒಂದು ಓಮ್ಸ್ ಲಾ ಏನಿದೆ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ ಈ ಮೂರು ಈ ಸಮೀಕರಣ ಎರಡರಲ್ಲಿ ಇರುವಂಥದ್ದನ್ನು ನಾವು ಈ ಸಮೀಕರಣ ಒಂದರಲ್ಲಿ ನಾವು ಅಪ್ಲೈ ಮಾಡೋಣ. Okay, V is equal to V is equal to R I. ಇದು ಓಮ್ನ ನಿಯಮ. ಇದು ಸಮೀಕರಣ ಎರಡಾಗಿರಲಿ. ಈ ಒಂದು ಸಮೀಕರಣಕ್ಕೆ ನಾವು ಮೂರು ಅಂತ ಕರೆಯೋಣ. ಇವಾಗ ಸಮೀಕರಣ ಒಂದರಲ್ಲಿ ಸಮೀಕರಣ ಎರಡು ಮತ್ತು ಮೂರನ್ನು ಅಪ್ಲೈ ಮಾಡೋಣ. ವಿ ಅಂದರೆ ಏನಿದೆ? ಆರ್ ಇಂಟು I ಅಂತ ಇದೆ ಸಮೀಕರಣ ಎರಡರಿಂದ. ಈಗ ಸಮೀಕರಣ ಮೂರರಿಂದ ಸಮೀಕರಣ ಒಂದರಲ್ಲಿ ಅಪ್ಲೈ ಮಾಡಿದಾಗ ವಿ ಒನ್ ಅಂದರೆ ಏನಿದೆ? I into R one ಅಂತ ಇದೆ. ವಿ ಟು ಅಂದರೆ ಏನಿದೆ? I into R to ಅಂತ ಇದೆ. ವಿ ತ್ರೀ ಅಂದರೆ ಏನಿದೆ? I into R three ಅಂತ ಇದೆ. ಸೊ ಇವಾಗ ಆರ್ ಇಂಟು I, ಎಲ್ಲದರಲ್ಲೂ ಕಾಮನ್ ಆಗಿ ಏನಿದೆ? ಐ ಇದೆ. ಅದಕ್ಕಾಗಿ R one plus R two plus R three. ಈ ಕಡೆ ಐ, ಈ ಕಡೆ ಐ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಆವಾಗ R is equal to R one plus R two plus R three. ಇದು ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಈ ಒಂದು ಸರ್ಕ್ಯೂಟ್ನಲ್ಲಿ ಉಂಟಾಗುವಂಥ ರೋಧ R is equal to R one plus R two plus R three.
ತೆಗಿ ಹಾಳೆ ತೆಗಿ.
ಈ ಒಂದು ಸರ್ಕ್ಯೂಟ್ನಲ್ಲಿ ಒಂದಕ್ಕಿಂತ ಹೆಚ್ಚು ಅಥವಾ ಬಹಳಷ್ಟು ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ನಾವೊಂದು ಬೇರೆ ಬೇರೆ ವ್ಯಾಲ್ಯೂಗಳನ್ನು ರೆಸಿಸ್ಟೆನ್ಸನ್ನು ಕೊಟ್ಟಾಗ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತ ನಾವು ಈ ಒಂದು ಸೂತ್ರದಲ್ಲಿ ನಮಗೆ ಅಪ್ಲೈ ಆಗುವಂಥದ್ದು. ಆರ್ ಎಸ್ ಅಂದರೆ ಸರಣಿ ಕ್ರಮದಲ್ಲಿ R one plus R two R three ಸರಣಿ ಕ್ರಮದಲ್ಲಿ ರೆಸಿಸ್ಟೆನ್ಸನ್ನು ಜೋಡಿಸಿದಾಗ ನಾವು ಕ್ಯಾಲ್ಕುಲೇಟ್ ಮಾಡಲು ಬಳಸುವಂತಹ ಸೂತ್ರ ಇದಾಗಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದನ್ನು ಮಲ್ಟಿಪಲ್ ಚಾಯ್ಸಲ್ಲಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಸರಣಿ ಕ್ರಮದಲ್ಲಿ ಜೋ ಕ್ರಮ ಕ್ರಮದಲ್ಲಿ ರೆಸಿಸ್ಟೆನ್ಸನ್ನು ಜೋಡಿಸಿದಾಗ ನಾವು ಕರೆಂಟನ್ನು ಕಂಡುಹಿಡಿಯಲು ಬಳಸುವಂತಹ ಅಥವಾ ರೆಸಿಸ್ಟೆನ್ಸನ್ನು, ಒಟ್ಟು ರೆಸಿಸ್ಟೆನ್ಸನ್ನು ಕಂಡುಹಿಡಿಯಲು ಬಳಸುವಂತಹ ಸೂತ್ರ R S is equal to R one plus R two plus R three. ಮುಂದಿನ ಒಂದು ಕ್ಲಾಸ್ನಲ್ಲಿ ಸಮಾನಾಂತರವಾಗಿ ಜೋಡಿಸಿದ ರೋಧಕಗಳಿಗೆ ಸಂಬಂಧಿಸಿದ ಹಾಗೆ ಯಾವ ರೀತಿಯಾಗಿ ರೆಸಿಸ್ಟೆನ್ಸನ್ನು ಕಂಡುಹಿಡಿಯಬಹುದು ಅನ್ನೋದನ್ನು ಡಿಸ್ಕಸ್ ಮಾಡೋಣ. Thank you so much.